ಫೋಟೋ ಫೋಟೋ ಬರ್ಲಿ. ಇವ್ರು ಇವ್ರು ಇವನೇ ದಳ್ಳಾಳಿ, ಒಳ್ಳೆ ದಳ್ಳಾಳಿ ಇವನು.
ಇರ್ಲಿ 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 ಬಿಡಿ, ಇರ್ಲಿ ಇರ್ಲಿ, ಎಲ್ಲರೂ ಇರ್ಬೇಕು. ಒಂದ್ ಸಂತೆ ಅಂದ್ರೆ ಎಲ್ಲದೂ ಇದ್ರೇನೆ ಸಂತೆ ಅದು. ಈಗ ಒಂದು ಸಾರು ಮಾಡ್ಬೇಕಾದ್ರೆ ಬರೀ ನೀರೇ ಸಾರಾಗಲ್ವಲ್ಲ, ಆಗುತ್ತಾ? ತರಕಾರಿ ಹಾಕ್ಬೇಕು, ಬೆಳ್ಳುಳ್ಳಿ ಹಾಕ್ಬೇಕು, ಉಪ್ಪು ಹಾಕ್ಬೇಕು, ನೀರ್ ಹಾಕ್ಬೇಕು. ಹೋಮ ಆಯ್ತು. ರಮ್ಯಾರೇ, ಏನ್ ಸಮಾಚಾರ? ಯಾವಾಗ ಬಂದ್ರಿ? ಈಗ ಬಂದ್ರಿ?
ಆವಾಗಲೇ ಬಂದು
ಹೌದಾ ಹೌದಾ? ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಎಲ್ಲ ಹತ್ತುವರೆ ಕಟ್ಟಿದ್ದೀನಿ ಸರ್.
ಹತ್ತುವರೆ. ಹಾ,
ಎಲ್ಲ ಹತ್ತುವರೆ ಕಟ್ಟಿದ್ದೀನಿ.
ಏನ್ ಸಂತೆ ಜೋರಾಗಿದೆ
ಸಂತೆ ಜೋರಾಗಿದೆ ಇವತ್ತು, ಏಕ ಜೋರಾಗಿದೆ.
ಅಲ್ವಾ? ಹ್ಮ್ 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 ಯಾವ್ದು ಹಬ್ಬ ಇರ್ಬೇಕಂತ ಕಾಣುತ್ತಲ್ವಾ?
ಹಬ್ಬನೋ ಪಬ್ಬನೋ
ಸುತ್ತಮುತ್ತ ಹಬ್ಬ ಇರ್ಬೇಕು.
ತುಮಕೂರು ಇಲ್ಲ ಇವತ್ತು, tumakur ಪೂರ್ತಿ ಇಲ್ಲೇ ಅದ.
ಹ್ಮ್ ಹ್ಮ್ ಎಲ್ಲ ಬಂದವ್ರ? ಎಲ್ಲ ಬಂದವ್ರ?
ಎಲ್ಲ ಬಂದು.
ಏ ನಿಮ್ದ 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 ಹಾ, ಏನ್ ಬೆಲೆ ಕಟ್ಟಿದಿರ?
ಹ್ಞೂ ಅಣ್ಣ, ನಮ್ದೇ. ಹನ್ನೊಂದು ಸಾವಿರದಂಗೆ ಹೇಳ್ತಿದ್ದೀವಿ, ಹನ್ನೊಂದು ಸಾವಿರ.
ಹಾ, ಹನ್ನೊಂದು ಸಾವಿರನಾ?
ಹ್ಞೂ ಹ್ಞೂ ಎಲ್ಲ ಮಿಕ್ಸ್ ಅವಣ, ಹೊಡ್ದ ಹೊಡ್ದ.
ಎಲ್ಲ ಟಗರ ಟಗರ ಮಿಕ್ಸ್. ಹ್ಮ್ ಏನಿಲ್ಲ ಇವರು
ಏನ್ ಹೇಳೋಣ ಸಾವ್ಕಾರ, ನಾವು ಚೆನ್ನಾಗಿದ್ದೀವಿ, ತಾವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ? ಓಯ್ಸ್ ಫೈನ್. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಮೂರಕ್ಕೆ?
ಮೂರವೇ ಹದಿನೈದುವರೆ ಹಂಗೆ.
ಹದಿನೈದುವರೆ.
ಹಾ, ಹೆಣ್ಮೇಕೆ.
ಎಲ್ಲ ಹೆಣ್ಮೇಕೆನಾ? ಹ್ಮ್, ಹದಿನೈದುವರೆ.
ಹ್ಮ್,
ಏನ್ ಸಂತೆ ಸ್ವಲ್ಪ ಜೋರಾಗಿ ಸೇರಿದೆ.
ಪರವಾಗಿಲ್ಲ ಸುಮಾರು.
ಹ್ಮ್, ಯಾವ್ದೋ ಹಬ್ಬ ಇರ್ಬೇಕು ಅಂತ ಕಾಣುತ್ತೆ ಅಲ್ವಾ?
ಅದೇ ಈಗ ಆಷಾಢ ಅಲ್ಲಿ ಇಲ್ಲಿ ಹಬ್ಬಗಳು ಆಯ್ತು.
ಹಾ ಹೌದು, ದೇವ್ರು ಬೇರೆ ಮಾಡ್ತಾರೆ. ಅದ್ ಅದು ನಿಮ್ಮವನ್ನ?
ಇಲ್ಲ, ಅವು ನಮ್ಮ
ಹಾ, ಬಾಯ್. ನೆಲಮಂಗಲ ಬಂದಿದ್ದೆ, ಕಾಣ್ಲಿಲ್ಲ ನೀವು?
ನೆಲಮಂಗಲ ಹೋಗಲ್ಲ, ಮಾಗಡಿ.
ಮಾಗಡಿ? ಹಾ, ಹೌದಾ? ಮಾಗಡಿ ಶುಕ್ರವಾರನೇ, ಅದು ಜೋರಾಗಿರುತ್ತಲ್ವಾ
ಮಾಗಡಿನೇ ಜೋರು, ನೆಲಮಂಗ್ಲಕ್ಕನೇ ಜೋರು.
ಅಲ್ವಾ? ಹ್ಮ್, ನೋಡೋಣ, ಈ ವಾರ ಬರ್ತೀನಿ. ಹ್ಮ್ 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 ಮತ್ತೆ ಏನ್ ಬೆಲೆ ಕಟ್ಟಿದ್ದೀರಾ?
ಹನ್ನೊಂದುವರೆ ಹಂಗೆ ಹೇಳ್ತೀವಿ ಸ್ವಾಮಿ.
ಹನ್ನೊಂದುವರೆ. ಎಲ್ಲ ಟಗರು.
ಸಾವಿರ ಎಲ್ಲ
ಹ್ಮ್, ಏ ಸಂತೆ ಜೋರಾಗಿದೆ.
ವ್ಯಾಪಾರ ಡೌನ್ ಹೇಳಿ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಬಂದೂರು ಬಂದೂರು
ಬನ್ನೂರಾ? ಹೌದು, ಚೆನ್ನಾಗಿದ್ದಾವೆ. ಯಾಕೆ ಬೇಜಾರಾಗಿದ್ದೀರಾ?
ಗೌಡ್ರೆ ಹೇಳ್ರಿ.
ಯಾಕೆ ಬೇಜಾರಾಗಿದ್ದೀರಾ?
ಊರಪ್ಪ ವ್ಯಾಪಾರ ಇಲ್ಲ ಇವತ್ತು.
ಇರ್ಲಿ ಇರ್ಲಿ. ಮರಿ ಮೇಕೆ ಎಷ್ಟು?
ಮರಿ ಮೇಕೆ ಹದಿನೇಳುವರೆ.
ಹದಿನೇಳುವರೆ.
ಹಾ, ಎರಡು ಮರಿ ಎರಡು.
ಹ್ಮ್, ಇರ್ಲಿ ಇರ್ಲಿ ಇರ್ಲಿ. ಯಾವ್ದೋ ಮೂಮೆಂಟ್ ಅಲ್ಲಿ ವ್ಯಾಪಾರ ಆಗುತ್ತೆ ಅಲ್ವಾ?
ಓ ಓ
ಸಂತೆಗೆ ಬಂದಿದ್ದೀವಿ.
ಏ ಮರಿ ಆಗಲ್ಲ ಬಾಯಿ.
ಏನ್ ನಿಮ್ಮ ಫ್ರೆಂಡ್ ಒಬ್ರು ಮೆಡಿಕಲ್ ಅಲ್ಲಿ ಇದ್ದಾರೆ,
ನಿಮ್ಗೆ ಫಾರಂಗಳು ಪರಿಚಯ ಐತಲ್ಲ, ಗಿತ್ತಕ್ಕಿವೆ ಮೇಕೆ ಬೇ ವಾತ ಬೇಕು ನಮ್ಗೆ. ನಂಬರ್ ಕೊಡ್ತೀರಾ?
ನೀವು ಕೊಡ್ತೀನಿ ತಗೊಂಡಿದ್ರೆ ಆಮೇಲೆ.
ಕೊಡ್ರಿ ಒಂದ್ ನಂಬರ್.
ಇದ್ ಇದ್ರೆ ನಾನು ಅದಿದ್ರೆ ಕೊಡ್ತೀನಿ, ಆಮೇಲೆ ಸಿಕ್ಕಿ.
ನಂಬರ್ ಕೊಡ್ರಿ, ನಂಬರ್ ಕೊಡ್ರಿ ಫಾರಮ್ದ ಯಾವ್ದು.
ಹಾ, ಆಮೇಲೆ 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 ಸಿಕ್ಕಿದೆ, ಆಮೇಲೆ ಆಮೇಲೆ ಇನ್ನೂ ಇರ್ತೀನಿ ಒಂದ್ ಅರ್ಧ ಮುಕ್ಕಾಲು ಗಂಟೆ ವಿಡಿಯೋ ಮಾಡ್ತಾ ಇರ್ತೀನಿ. ಆ ಕಡೆ ಅಜ್ಜಾರು ಬಂದವರಲ್ಲ, ಹೆಂಗೋ ಅಜ್ಜಾರು ಬಂದವರಲ್ಲ, ಊರಿಂದ ಬಂದಿದ್ರಲ್ಲ ಅಲ್ವಾ?